Hi everyone, welcome to Cherry garden vlogs. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇವತ್ತು ನಾನು ಈ ಅಡಿಕೆ ಗಿಡ ಮಧ್ಯೆ ಪಟ್ಟೆನ ಮಾಡ್ಕೊಂಡಿದ್ದೀನಿ. ಏನು ಹಾಕೋಣ ಅಂತ ಅಂದರೆ ಏನಾದ್ರು ಸೊಪ್ಪು ಬೆಳೆಯೋಣ ಅಂತ ನೋಡಿದೆ. ಮನೇಲಿ ಇದ್ದಿದ್ದು ಒಂದು ಸೊಪ್ಪಿತ್ತು, ಅದೇ ಮೆಂತೆ ಹಾಕೋಣ ಅಂತ ಒಂದಿನ ಮುಂಚೆನೇ ನಾನು ನೀರಲ್ಲಿ ನೆನೆಸಿಟ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಓ ಅದು ಮೊಳಕೆ ಹೊಡೆಯುತ್ತೆ, ಬೇಕು ನಾನು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ನೋಡ್ಬೋದು ನೀವು ಹೆಂಗೆ ಮೊಳಕೆ ಹೊಡೆದು ಬಂದಿದೆ ಅಂತ. ಇದನ್ನು ನಾವು ಮಣ್ಣಿಗೆ ಹಾಕಿಬಿಟ್ಟು ಸ್ವಲ್ಪ ಹಾಗೆ ಮೇಲೆ ಹಾಕಿಬಿಟ್ಟು ನೀರು ಹಾಕೋ ಹಾಕಿದರೆ ಒಂದು ತ್ರೀ ಫೋರ್ ಡೇಸ್ ಒಳಗಡೆ ಚೆನ್ನಾಗಡೆ ಚೆನ್ನಾಗಿ ಬರುತ್ತೆ ಗಿಡ. ನೀವು ಸೊಪ್ಪನ್ನ ಇದು ಮಾಡ್ಬೋದು. ನೋಡಿ, ನಾನು ಇಲ್ಲಿ ಒಂದು ಪಟ್ಟೆ ಮಾಡ್ಕೊಂಡಿದ್ದೀನಿ, ಒಂದು ಅರ್ಧ ಅಡಿ ಹೈಟ್ ಇದೆ ಪಟ್ಟೆ. ಇದು ಅಡಿಕೆ ಗಿಡ ಮಧ್ಯೆ ನಾನು ಮಾಡ್ಕೊಂಡಿದ್ದೀನಿ. ಓಕೆ, ನೋಡೋಣ, ಈಗ ನಾನು ಹಾಕ್ತೀನಿ. ಇಲ್ಲಿ ನೋಡ್ಬೋದು ನೀವು ಮಣ್ಣನ್ನು ಎಷ್ಟು ಮೆದುವಾಗಿ ಇದು ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಅಗ್ಬಿಟ್ಟು ಚೆನ್ನಾಗಿ ಒಂದು ಅರ್ಧ ಅಡಿ ಆಗೋಷ್ಟು ಹೈಟ್ ಮಾಡ್ಕೊಂಡಿದ್ದೀನಿ ಮಣ್ಣನ್ನು. ಈಗ ನಾವು ಮೆಂತ್ಯಕಾಳನ್ನ ನಾವು ಹಾಕ್ತಾ ಹೋಗ್ಬೋದು. ಹಾಕೋಣ ಸ್ವಲ್ಪ, ಇದೇ ಫಸ್ಟ್ ಟೈಮ್ ನಾನು ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಸ್ವಲ್ಪ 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 ಹಾಕೋಣ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಹಾಕ್ತಾ ಇದ್ದೀನಿ. ಒಂದು ಪಟ್ಟೆ ಆಗೋಷ್ಟು ಹಾಕೋಣ ಅಂತ ನಾನು ಇದು ಮಾಡ್ತಾಯಿದ್ದೀನಿ. ನೋಡ್ಬೋದು, ನಾನು ಹಾಕಾಗಿದೆ, ಕಾಣ್ತಾ ಇದೆಯಾ ನಂಗೆ ಗೊತ್ತಾಗ್ತಾ ಇಲ್ಲ ನೋಡಿ. ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಗೆ ನಿಧಾನಕ್ಕೆ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ತಾ ಹಾಗೆ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕ್ತಾಯಿದ್ದೀನಿ. ಯಾಕಂತ ಹೇಳಿದರೆ ಚೆನ್ನಾಗಿ ಬರಬೇಕಲ್ವ, ಬೇರೆಯವ್ರಿಗೆ ಕೊಟ್ಟು ಚೆನ್ನಾಗಿ ಮೇಲೆ ಗಿಡ ಬರಬೇಕು ಅಂತ ಹೇಳಿದರೆ ಸ್ವಲ್ಪ ನಾವು ಮಣ್ಣು ಹಾಕಲೇಬೇಕು. ಹಾಕ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಹಾಕಾಗಿದೆ ಮೆಂತ್ಯನ. ಇವಾಗ ನೀರು ಹಾಕಬೇಕು. ಬೀಜಗಳನ್ನ ನಾವು ಬಿಸಿಲಿಗೆ ಒಣಗಿಸ್ಬಾರ್ದು, ಅದಕ್ಕೋಸ್ಕರ ನಾನು ನೀರು ಹಾಕ್ತಾ ಇದ್ದೀನಿ. ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ನೀರು ಹೇಗೆ ಹಾಕೋದು ಗೊತ್ತಾಗ್ತಾ ಇಲ್ಲ. ತುಂಬ ಫೋರ್ಸಾಗಿ ನಾವು ನೀರು ಹಾಕಬಾರ್ದು, ಲೈಟಾಗಿ ಚಿಮ್ಮಿಸ್ಬೇಕು. ಯಾಕಂತ ಹೇಳಿದರೆ ಅದು ಗಿಡ ಬರುತ್ತಲ್ವ, ಅದು ಚಿಕ್ಕ ಗಿಡ ಆಗಿರುತ್ತೆ, ನೀರು ಹಾಕೋದ್ರಿಂದ ಅದು ಈ ಸಾಯೋ ಇದಕ್ಕಾಗುತ್ತೆ. ಸೊ ನೋಡ್ಬೋದು ನೀವು, ನನ್ನ ಕೈಯಲ್ಲೇ ಇದು ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದರೆ ಒಂದು ಕೈಯಲ್ಲಿ ನಾನು ಫೋನ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ನಾನು ಸುಮ್ಮನೆ ಕೈಯಲ್ಲಿ ಚಿಮ್ಮಿಸ್ತಾ ಇದ್ದೀನಿ ನೀರನ್ನ. ಈಗ ನೀವು ನೋಡ್ಬೋದು, ನಾನು ನೀರನ್ನು ಹಾಕಾಗಿದೆ ಆಲ್ರೆಡಿ. ನಾನು ಆಲ್ರೆಡಿ ನೀರನ್ನ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಮೊಳಕೆಗಳು ಕಾಣ್ತಿದ್ದಾವೆ ಮೇಲೆ, ಹಾಗೆ ಸ್ವಲ್ಪ ಅದಕ್ಕೆ ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಮೇಲೆ ಹಾಗೆ ತುಂಬ ಮಣ್ಣಂದರೆ ತುಂಬ ಹಾಕಬಾರ್ದು, ಸ್ವಲ್ಪ ಮೇಲ್ಗಡೆ ಹಾಕಬೇಕು ಅಷ್ಟೇ. ನೋಡ್ಬೋದು, ಇವತ್ತು ಇಲ್ಲೆಲ್ಲ ಪಟ್ಟೆ ಮಾಡಿ ಇಟ್ಟಿದ್ದೀನಿ. ಇನ್ನೂ ನೋಡಬೇಕು ಯಾವಾಗ ಏನೇನು ಬೀಜ ಹಾಕೋದು ಅಂತ ಗೊತ್ತಿಲ್ಲ, ನಾನು ಹಾಕಬೇಕು. ಈ ಕಡೆ ನೀವು ನೋಡ್ಬೋದು, ಮೆಣಸಿನ್ಕಾಯಿನ ಬೀಜ ಹಾಕಿದ್ದೆ, ಮೊಳಕೆ ಬಂದಿದೆ ಚೆನ್ನಾಗಿ. ಇನ್ನು ಗಿಡಗಳನ್ನ ಇನ್ನು ಸ್ವಲ್ಪ ದೊಡ್ಡಾದಮೇಲೆ ಬೇರೆ ಕಡೆ ಪ್ಲ್ಯಾಂಟ್ ಮಾಡಬೇಕು. ಅದು ನಾನು ಎಲ್ಲಿ ಹಾಕಿದ್ದೆ ನೀವು ನೋಡ್ತಾ ಇರ್ಬೋದು. ಇದು ಅಡಿಕೆ ಗಿಡ ಮಧ್ಯೆ ನಾನು ಹಾಕಿರೋದು, ನೀವು ನೋಡ್ತಾ ಇರ್ಬೋದು. ನೋಡಿ ನೀವು, ನಾನು ಇವಾಗ ಈ ಅಡಿಕೆ ಗಿಡ ಮಧ್ಯೆನೇ ಇಲ್ಲೂ ಹಾಕಿದ್ದೀನಿ, ಇಲ್ಲಿ ಮೆಣಸು ಹಾಕಿದ್ದೀನಿ, ನೀವು ನೋಡ್ಬೋದು. ಇದು ಹಾಕಿ ಒಂದು ವಾರದ ಮೇಲೆ ಆಯಿತು ಪ್ಲ್ಯಾಂಟಿಂಗ್ ಮಾಡಿ, ಚೆನ್ನಾಗಿದೆ ನೋಡಿ. ನಿಮ್ಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ ನನಗಂತೂ. ನೋಡಿ, ನೀವು ನಿಮ್ಮ ಮನೆ ಹತ್ರ ಏನಾದ್ರು ಸ್ವಲ್ಪ ಜಾಗ ಇದೆ ಅಂತ ಹೇಳಿದರೆ ನಿಜ ಪ್ಲ್ಯಾಂಟಿಂಗ್ ಮಾಡ್ಬೋದು. ನೀವು ಹೊರಗಡೆ ತಗೊಳ್ಳೋದಕ್ಕಿಂತ ನೀವೇ ಮನೇಲಿ ಬೆಳೆದು ತಿನ್ನೋದು ಒಂದು ಖುಷಿ ಇರುತ್ತೆ. ನೋಡಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಮೆಣಸಿನ್ಕಾಯಿ ಗಿಡ ಅಂತ ನೀವು ನೋಡ್ತಾ ಇರ್ಬೋದು. Thank you so much for watching.